Hi students, welcome to Anu Educational Channel. ನಾಲ್ಕನೇ ತರಗತಿ ಗಣಿತ ಭಾಗ ಎರಡು, ಅಧ್ಯಾಯ ಹದಿಮೂರು, ಗಾತ್ರದ ಅಳತೆ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಹದಿಮೂರು ಪಾಯಿಂಟ್ ಐದರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಪ್ರಶ್ನೆ ನಂಬರ್ ಒಂದು, ಇವುಗಳ ಹಿಡುಪನ್ನು ಅಂದಾಜಿಸಿ ಸರಿಯಾದ ಅಳತೆಗಳನ್ನು ಸರಿ ಗುರುತಿನ ಮೂಲಕ ತೋರಿಸು. ಇಲ್ಲಿ ನಾವು ಈಗ ಪ್ರಶ್ನೆಗಳಿಗೆ ಉತ್ತರಿಸೋಣ. ಇಲ್ಲಿ ಒಂದು ಲೋಟದ ಚಿತ್ರವನ್ನ ಕೊಟ್ಟಿದ್ದಾರೆ. ಲೋಟದ ಚಿತ್ರವನ್ನು ಕೊಟ್ಟು ಎರಡು ನೂರು ಮಿಲಿ ಲೀಟರ್ ಮತ್ತು ಎರಡು ನೂರು ಲೀಟರ್ ಎಂದು ಕೊಟ್ಟಿದ್ದಾರೆ. ಈಗ ನಾವು ಈ ಲೋಟದಲ್ಲಿ ಹಿಡಿಯುವ ಹಿಡುಪನ್ನು ಅಂದಾಜಿಸಬೇಕು. ಅಂದರೆ ಇಲ್ಲಿ ಈ ಲೋಟದಲ್ಲಿ ನಾವು ನೀರನ್ನ ಹಿಡಿಸಬಹುದು ಎಂದು ಅಂದಾಜಿಸೋಣ. ಈ ಲೋಟದಲ್ಲಿ ನಾವು ಎರಡು ನೂರು ಲೀಟರ್ನಷ್ಟು ನೀರನ್ನು ಹಿಡಿಸಲು ಸಾಧ್ಯವಿಲ್ಲ. ಎರಡು ನೂರು ಮಿಲಿ ಲೀಟರ್ನಷ್ಟು ನೀರನ್ನು ಹಿಡಿಸಬಹುದು. ಎರಡು ನೂರು ಲೀಟರ್ ಎಂದರೆ ಅದು ದೊಡ್ಡ ಟ್ಯಾಂಕ್ನಲ್ಲಿ ಹಿಡಿಸಬಹುದಾದ ನೀರಿನ ಪ್ರಮಾಣವಾಗಿದೆ. ಆದ್ದರಿಂದ ನಾವು ಎರಡು ನೂರು ಮಿಲಿ ಲೀಟರ್ ಎಂದು ಇರುವ ಜಾಗದಲ್ಲಿ ಸರಿ ಚಿಹ್ನೆಯನ್ನ ಹಾಕಬೇಕು. ಎರಡನೇ ಚಿತ್ರ, ಇಲ್ಲಿ ಒಂದು ಪಾತ್ರೆಯ ಚಿತ್ರವನ್ನು ಕೊಟ್ಟಿದ್ದಾರೆ. ಇಪ್ಪತ್ತು ಲೀಟರ್ ಮತ್ತು ಐದು ನೂರು ಲೀಟರ್. ಇಲ್ಲಿ ಈ ಪಾತ್ರೆಯಲ್ಲಿ ನಾವು ಐದು ನೂರು ಲೀಟರ್ ನೀರನ್ನು ಹಿಡಿಸಲು ಸಾಧ್ಯವಿಲ್ಲ. ಏಕೆಂದರೆ ಐದು ನೂರು ಲೀಟರ್ ಎಂದರೂ ಕೂಡ ಇದು ಒಂದು ದೊಡ್ಡ ಟ್ಯಾಂಕ್ನಲ್ಲಿ ಹಿಡಿಸಬಹುದಾದ ನೀರಿನ ಪ್ರಮಾಣ. ಇಲ್ಲಿ ನಾವು ಈ ಪಾತ್ರೆಯಲ್ಲಿ ಇಪ್ಪತ್ತು ಲೀಟರ್ ನೀರನ್ನು ಹಿಡಿಸಬಹುದಾಗಿದೆ. ಆದ್ದರಿಂದ ನಾವು ಇಪ್ಪತ್ತು ಲೀಟರ್ ಎನ್ನುವಲ್ಲಿ ಸರಿ ಚಿಹ್ನೆಯನ್ನ ತೋರಿಸಬೇಕು. ಇಲ್ಲಿ ಒಂದು ಬಾಟಲ್ನ ಚಿತ್ರವನ್ನು ಕೊಟ್ಟಿದ್ದಾರೆ. ಐದು ನೂರು ಮಿಲಿ ಲೀಟರ್ ಮತ್ತು ಆರು ಲೀಟರ್. ಇಲ್ಲಿ ನಾವು ಬಾಟಲ್ನಲ್ಲಿ ಆರು ಲೀಟರ್ನಷ್ಟು ನೀರನ್ನು ಹಿಡಿಸಲು ಸಾಧ್ಯವಿಲ್ಲ. ಐದು ನೂರು ಮಿಲಿ ಲೀಟರ್, ಐದು ನೂರು ಮಿಲಿ ಎಂದರೆ ಅರ್ಧ ಲೀಟರ್ ನೀರು. ಆದ್ದರಿಂದ ಇಲ್ಲಿ ನಾವು ಈ ಬಾಟಲ್ನಲ್ಲಿ ಐದು ನೂರು ಮಿಲಿ ಲೀಟರ್ನಷ್ಟು ನೀರನ್ನು ಹಿಡಿಸಬಹುದಾಗಿದೆ. ಸರಿ ಚಿಹ್ನೆಯನ್ನು ಗುರುತಿಸೋಣ. ಇಲ್ಲೂ ಕೂಡ ಒಂದು ಪಾತ್ರೆಯ ಚಿತ್ರವನ್ನ ಕೊಟ್ಟಿದ್ದಾರೆ. ಒಂದು ಲೀಟರ್ ಮತ್ತು ಎಂಟು ಲೀಟರ್ ಎಂದು ಇದೆ. ಈ ಪಾತ್ರೆಯಲ್ಲಿ ನಾವು ಒಂದು ಲೀಟರ್ನಷ್ಟು ನೀರನ್ನ ಹಿಡಿಸಬಹುದು. ಒಂದು ಲೀಟರ್ನ ಮುಂದೆ ಸರಿ ಚಿಹ್ನೆಯನ್ನ ಹಾಕೋಣ. ಇಲ್ಲಿ ಒಂದು ಬಕೆಟ್ನ ಚಿತ್ರವನ್ನ ಕೊಟ್ಟಿದ್ದಾರೆ. ಇಲ್ಲಿ ಹದಿನೈದು ಲೀಟರ್ ಮತ್ತು ಹದಿನೈದು ಮಿಲಿ ಲೀಟರ್ ಎಂದು ಕೊಟ್ಟಿದ್ದಾರೆ. ಹದಿನೈದು ಮಿಲಿ ಲೀಟರ್ ಎಂದರೆ ಇದು ಚಿಕ್ಕ ಅಳತೆಯ ಪ್ರಮಾಣ. ಅಂದರೆ ಮೆಡಿಸಿನ್ ಬಾಟಲ್ಗಳಲ್ಲಿ ಹದಿನೈದು ಮಿಲಿ ಲೀಟರ್ ಈ ರೀತಿಯ ಅಳತೆಯನ್ನ ಬಳಸಲಾಗುತ್ತದೆ. ಇಲ್ಲಿ ನಾವು ಬಕೆಟ್ಗಳಲ್ಲಿ ಅಳೆಯುವ ನೀರಿನ ಪ್ರಮಾಣ ಅಥವಾ ಯಾವುದೇ ದ್ರವ ಪ್ರಮಾಣವನ್ನು ಲೀಟರ್ನಲ್ಲಿ ಗುರುತಿಸಬಹುದು. ಆದ್ದರಿಂದ ಹದಿನೈದು ಲೀಟರ್ ಎನ್ನುವಲ್ಲಿ ನಾವು ಸರಿ ಚಿಹ್ನೆಯನ್ನ ಹಾಕಬೇಕು. ಇಲ್ಲಿ ಒಂದು ಇಂಜೆಕ್ಷನ್ ಟ್ಯೂಬ್ನ ಚಿತ್ರವನ್ನ ಕೊಟ್ಟಿದ್ದಾರೆ. ಹತ್ತು ಮಿಲಿ ಲೀಟರ್ ಮತ್ತು ಹತ್ತು ಲೀಟರ್. ಹತ್ತು ಲೀಟರ್ ಎಂದರೆ ದೊಡ್ಡ ಪ್ರಮಾಣದ ನೀರು. ಇಲ್ಲಿ ಈ ಇಂಜೆಕ್ಷನ್ ಟ್ಯೂಬಿನಲ್ಲಿ ನಾವು ಹತ್ತು ಮಿಲಿ ಲೀಟರ್ ಅಂದರೆ ಸ್ವಲ್ಪ ಪ್ರಮಾಣದಷ್ಟು ದ್ರವವನ್ನು ತುಂಬಿಸಬಹುದಾಗಿದೆ. ಆದ್ದರಿಂದ ಇಲ್ಲಿ ಹತ್ತು ಮಿಲಿ ಲೀಟರ್ ಎನ್ನುವಲ್ಲಿ ನಾವು ಸರಿ ಚಿಹ್ನೆಯನ್ನ ಹಾಕಬೇಕು.
ಪ್ರಶ್ನೆ ನಂಬರ್ ಎರಡು, ಇವುಗಳ ಅಂದಾಜು ಗಾತ್ರವನ್ನು ಊಹಿಸಿ ಖಾಲಿ ಸ್ಥಳದಲ್ಲಿ ಬರೆ. ಈಗ ನಾವು ಇಲ್ಲಿ ಕೊಟ್ಟಿರುವ ಪ್ರಶ್ನೆಯ ಗಾತ್ರವನ್ನು ಊಹಿಸಿ ಖಾಲಿ ಜಾಗದಲ್ಲಿ ಬರೆಯಬೇಕು. ಮೊದಲನೇ ಪ್ರಶ್ನೆ, ಶಾಲೆಯ ನೀರಿನ ಟ್ಯಾಂಕ್ನ ಹಿಡುಪು. ಇಲ್ಲಿ ನೀವು ನಿಮ್ಮ ಶಾಲೆಯ ನೀರಿನ ಟ್ಯಾಂಕ್ನ ಹಿಡುಪನ್ನು ಬರೆಯಬೇಕು. ನಾನು ಇಲ್ಲಿ ಒಂದು ನೀರಿನ ಟ್ಯಾಂಕ್ನ ಹಿಡುಪನ್ನು ಬರೆಯುತ್ತಿದ್ದೇನೆ. ನೀರಿನ ಟ್ಯಾಂಕ್ನ ಹಿಡುಪನ್ನು ನಾವು ಲೀಟರ್ಗಳಲ್ಲಿ ಸೂಚಿಸಬೇಕು. ಆದ್ದರಿಂದ ಶಾಲೆಯ ನೀರಿನ ಟ್ಯಾಂಕ್ನ ಹಿಡುಪು ಒಂದು ಸಾವಿರ ಲೀಟರ್ಗಳು ಎಂದು ಬರೆಯುತ್ತಿದ್ದೇನೆ. ಎರಡು, ಒಂದು ಹೂಜಿಯಲ್ಲಿರುವ ನೀರಿನ ಹಿಡುಪು. ಒಂದು ಹೂಜಿಯಲ್ಲಿ ನಾವು ಐದರಿಂದ ಹತ್ತು ಲೀಟರ್ನಷ್ಟು ನೀರನ್ನು ತುಂಬಬಹುದು. ಆದ್ದರಿಂದ ನಾವು ಇಲ್ಲಿ ಐದು ಲೀಟರ್ ಎಂದು ಬರೆಯುತ್ತಿದ್ದೇವೆ. ಮೂರು, ಹಸುವು ಪ್ರತಿದಿನ ಕುಡಿಯುವ ನೀರಿನ ಹಿಡುಪು. ಒಂದು ದಿನಕ್ಕೆ ಒಂದು ಹಸು ಹತ್ತು ಲೀಟರ್ನಷ್ಟು ನೀರನ್ನು ಕುಡಿಯಬಹುದು. ಆದ್ದರಿಂದ ನಾವು ಇಲ್ಲಿ ಅಂದಾಜು ಗಾತ್ರವನ್ನು ಹತ್ತು ಲೀಟರ್ ಎಂದು ತೆಗೆದುಕೊಂಡಿದ್ದೇವೆ. ನಾಲ್ಕು, ಯುವಕನು ಪ್ರತಿದಿನ ಕುಡಿಯುವ ನೀರಿನ ಹಿಡುಪು. ಇಲ್ಲಿ ಪ್ರತಿಯೊಬ್ಬರೂ ಕೂಡ ಒಂದೊಂದು ರೀತಿಯಾಗಿ ನೀರನ್ನು ಒಂದೊಂದು ಅಳತೆಯಲ್ಲಿ ಕುಡಿಯುತ್ತಾರೆ. ಇಲ್ಲೂ ಕೂಡ ನಾವು ಅಂದಾಜು ಗಾತ್ರವನ್ನು ಬರೆಯಬೇಕು. ಇಲ್ಲಿ ಪ್ರತಿದಿನ ಕುಡಿಯುವ ನೀರಿನ ಹಿಡುಪನ್ನು ನಾವು ಐದರಿಂದ ಆರು ಲೀಟರ್ ನೀರು ಎಂದು ಬರೆಯೋಣ. ಪ್ರಶ್ನೆ ನಂಬರ್ ಮೂರು, ಮುಂದಿನ ಸಮಸ್ಯೆಗಳಲ್ಲಿ ಅಂದಾಜಿಸಿದ ಬೆಲೆಯನ್ನು ತಿಳಿಸು ಮತ್ತು ಅಳತೆಯ ಪಾತ್ರಗಳನ್ನು ಉಪಯೋಗಿಸಿ ನಿಖರವಾದ ಗಾತ್ರವನ್ನು ಕೋಷ್ಟಕದಲ್ಲಿ ಬರೆ. ಅಗತ್ಯವಿದ್ದರೆ ಶಿಕ್ಷಕರ ಸಹಾಯ ಪಡೆದುಕೋ. ಇಲ್ಲಿ ನೀವು ಮೊದಲು ಅಂದಾಜಿಸಿದ ಹಿಡುಪನ್ನು ಬರೆಯಬೇಕು. ನಂತರ ತೂಕದ ಪಾತ್ರೆಗಳನ್ನು ಅಥವಾ ಅಳತೆಯ ಪಾತ್ರಗಳನ್ನು ಉಪಯೋಗಿಸಿ ನಿಖರವಾದ ಗಾತ್ರವನ್ನು ಬರೆಯಬೇಕಾಗಿದೆ. ಮೊದಲನೆಯದಾಗಿ ನಾವು ಮೊದಲನೇ ಪ್ರಶ್ನೆ ನೋಡೋಣ. ನೀರಿನ ಫಿಲ್ಟರ್ನಲ್ಲಿರುವ ನೀರು. ಇಲ್ಲಿ ನಾವು ನೀರಿನ ಫಿಲ್ಟರ್ನಲ್ಲಿರುವ ನೀರನ್ನು ಅಂದಾಜಿಸಿ ಐದು ಲೀಟರ್ ಎಂದು ಬರೆಯಬಹುದು. ನೀವು ನಿಮ್ಮ ಶಾಲೆಯಲ್ಲಿರುವ ನೀರಿನ ಫಿಲ್ಟರ್ನಲ್ಲಿರುವ ನೀರನ್ನು ಅಳತೆಯ ಪಾತ್ರ ಉಪಯೋಗಿಸಿ ನಿಖರವಾದ ಗಾತ್ರವನ್ನು ಬರೆಯಬಹುದಾಗಿದೆ. ನಾನು ಇಲ್ಲಿ ನಿಖರವಾದ ಹಿಡುಪು ಆರು ಲೀಟರ್ ಎಂದು ಬರೆಯುತ್ತಿದ್ದೇನೆ. ಒಂದು ಬಾಟಲಿಯಲ್ಲಿರುವ ನೀರು. ಇಲ್ಲಿ ಬಾಟಲಿಯಲ್ಲಿರುವ ನೀರನ್ನು ಒಂದು ಲೀಟರ್ ಐದು ನೂರು ಮಿಲಿ ಲೀಟರ್ ಅಥವಾ ಒಂದು ಬಿಂದು ಐದು ಲೀಟರ್ ಅಂದಾಜಿಸಿದ ಹಿಡುಪು ಎಂದು ತೆಗೆದುಕೊಂಡಿದ್ದೇನೆ. ಇಲ್ಲಿ ನಿಖರವಾದ ಹಿಡುಪು ಎರಡು ಲೀಟರ್. ಇಲ್ಲಿ ನೀವು ಯಾವುದಾದರೂ ಒಂದು ಬಾಟಲಿಯನ್ನು ತೆಗೆದುಕೊಂಡು ಅದರ ಅಂದಾಜಿಸಿದ ಹಿಡುಪನ್ನು ಮೊದಲು ಬರೆದು ನಂತರ ಅಳತೆಯ ಪಾತ್ರೆಯನ್ನು ಉಪಯೋಗಿಸಿ ಅದರ ನಿಖರವಾದ ಹಿಡುಪನ್ನು ಬರೆಯಬೇಕು. ಮೂರು, ಒಂದು ತೊಟ್ಟಿಯಲ್ಲಿರುವ ನೀರು. ಒಂದು ತೊಟ್ಟಿಯಲ್ಲಿರುವ ನೀರನ್ನು ನಾನು ನಾಲ್ಕು ನೂರು ಲೀಟರ್ ಅಂದಾಜಿಸಿದ ಹಿಡುಪಲ್ಲಿ ತೆಗೆದುಕೊಳ್ಳುತ್ತಿದ್ದೇನೆ. ನೀವು ನಿಮ್ಮ ಮನೆ ಅಥವಾ ಶಾಲೆಯ ಪಕ್ಕದಲ್ಲಿರುವ ತೊಟ್ಟಿಯ ನೀರನ್ನು ಇಲ್ಲಿ ಉಪಯೋಗಿಸಿ ನೋಡಬಹುದು. ಅಂದಾಜಿಸಿದ ಹಿಡುಪು ನಾಲ್ಕು ನೂರು ಲೀಟರ್, ನಿಖರವಾದ ಹಿಡುಪು ಐದು ನೂರು ಲೀಟರ್ ಎಂದು ಬರೆಯುತ್ತಿದ್ದೇನೆ. ನೀವು ನಿಖರವಾಗಿ ಅಳತೆಯ ಪಾತ್ರೆಗಳನ್ನು ಉಪಯೋಗಿಸಿ ಅಳೆದು ಬರೆಯಬಹುದಾಗಿದೆ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಹದಿಮೂರು ಪಾಯಿಂಟ್ ಐದರ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಧ್ಯಾಯ ಹದಿನಾಲ್ಕು ಕಾಲಪಾಠದ ಎಲ್ಲ ಅಭ್ಯಾಸದ ಲೆಕ್ಕಗಳನ್ನು ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.